ಇವತ್ತು ಆತ್ಮೀಯರು, ಹಿತೈಷಿಗಳು, ಕರ್ನಾಟಕ ರಾಜ್ಯ ಸೇವಾದಳದ ಅಧ್ಯಕ್ಷರಾದಂಥ ಶ್ರೀಯುತ ಬಸವರಾಜ್ ಪಾದಯಾತ್ರೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀರಿ. ಇವತ್ತು ಅವರ ಹುಟ್ಟುಹಬ್ಬವನ್ನ ನಮ್ಮ ಗೊರಗುಂಟೆಪಾಳ್ಯ ರಾಜರಾಜೇಶ್ವರಿ ನಗರ ವಿಧಾನಸಭೆ ಕ್ಷೇತ್ರದ HMT ವಾರ್ಡ್ನ ವಯೋವೃದ್ಧರ ಆಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ಪ್ರತಿ ವರ್ಷದಂತೆ ಇಲ್ಲಿ ಅನೇಕ ಕಾರ್ಯಕ್ರಮಗಳು ವಯಸ್ಸಾದವರಿಗೆ ಹುಟ್ಟುಹಬ್ಬ ಆಗಲಿ, ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಏನೇ ಆಗಲಿ ಮಾಡಿ ಇಲ್ಲಿನ ವಯೋವೃದ್ಧರಿಗೆ ಮತ್ತು ಇಲ್ಲಿನ ಸಂಸ್ಥೆ ನಡೆಸ್ತಿರತಕ್ಕಂಥ ಮಹಿಳಾ ಇವರಿಗೆ ಒಂದು ನಮ್ಮ ರಾಜರಾಜೇಶ್ವರಿ HMT ವಾರ್ಡ್ನ JDS ವತಿಯಿಂದ ಕೃತಜ್ಞತೆ ಸಲ್ಲಿಸ್ತೀವಿ. ಅದೇ ರೀತಿ ಬಸವರಾಜ್ ಪಾದಯಾತ್ರೆ ಅವ್ರಿಗೂ ಈ ಒಂದು ಹುಟ್ಟುಹಬ್ಬ ತಿಳಿಸುತ್ತಾ ಮುಂದೆ ಅವ್ರಿಗೆ ಒಂದು ಶಾಸಕರಾಗಲಿ ಅಂತ ನಾವು ಕೇಳ್ಕೊಂತೀರಿ.
ಬಸವರಾಜ್ ಪಾದಯಾತ್ರೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ HMT ward ಗೊರಗುಂಟೆಪಾಳ್ಯದಿಂದ ನಮ್ಮ ಪುರುಷೋತ್ತಮ ಸಾಹೇಬರು ಎಲ್ಲರೂ ಇದಕ್ಕೆ ವಾರಸುದಾರರಾಗಿರ್ತಾರೆ. ಅವ್ರಿಗೆ ಕೃತಜ್ಞತೆ ಹೇಳುತ್ತಾ ನಮ್ಮ ಬಸವರಾಜ್ ಪಾದಯಾತ್ರೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ.
ಬಸವರಾಜು ಪಾದಯಾತ್ರೆ ಅವರು ಹೋರಾಟಗಾರರು, ಕರ್ನಾಟಕದ ಸೇವಾದಳ ಅಧ್ಯಕ್ಷರಾಗಿರುವಂಥವ್ರು. ಅವ್ರಿಗೆ ನಮ್ಮ ಯಾವ್ದಾದ್ರು ನಮ್ಮ JDS ಇಂದ ಅವ್ರಿಗೊಂದು ಯಾವ್ದಾರ ಪೋಸ್ಟ್ ಕೊಟ್ಟರು ಅವ್ರನ್ನ ಮುಂದೆ ಬೆಳೆಸ್ಬೇಕು ಅಂತ ಮಾಡ್ತಿದ್ವಿ. ಅವ್ರ ಸೇವೆ ನಮಗೆ ಅವಶ್ಯಕತೆ ಇದೆ ಕರ್ನಾಟಕದಲ್ಲಿ, ಅದರಿಂದ ಅವ್ರು ಬೆಳೆಸ್ತಿದ್ದಾರೆ. ವರಿಷ್ಠರು ಇವರಿಗೆ ಬೋರ್ಡ್ ಕಮಿಟಿಲಿ ಯಾವ್ದಾದ್ರು ಒಂದು ಮೆಂಬರ್ ಮಾಡ್ರಿ, ಒಳ್ಳೇದ್ ಮಾಡ್ಲಿ ಇವ್ರಿಗೆ, ದೇವ್ರು ಒಳ್ಳೇದ್ ಮಾಡ್ಲಿ, ಹುಟ್ಟುಹಬ್ಬದ ಪ್ರಯುಕ್ತ ಅವ್ರು ಒಳ್ಳೇದಾಗ್ಲಿ ಅಂತ ಹೇಳ್ತಾ
ಕಾರ್ಯಕ್ರಮ ನಮ್ಮ ಮಾರ್ಗದರ್ಶಕರು ಹಾಗೂ ನಮ್ಮ ಗುರುಗಳಾದಂತಹ JDS Sevadal ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಬಸವರಾಜ್ ಪಾದಯಾತ್ರಿ ಸರ್ ಅವರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಲ್ಲ ಅಭಿಮಾನಿ ಬಳಗದಿಂದ. ಈ ಕಾರ್ಯಕ್ರಮ 1983ರಿಂದ 6 ತಿಂಗಳ ಕಾಲ ಡೆಲ್ಲಿಯ ಮಹಾತ್ಮ ಗಾಂಧಿ ರಾಜ್ಘಾಟ್ವರೆಗೂ ಇಬ್ಬರು ಮಾಜಿ ಪ್ರಧಾನಮಂತ್ರಿಗಳಾದಂತಹ ಚಂದ್ರಶೇಖರ್ ಜಿ ಹಾಗೂ ಕರ್ನಾಟಕದ ಮಣ್ಣಿನ ಮಗ, ಏಕೈಕ ಕೆಂಪುಕೋಟೆ ಮೇಲೆ ತ್ರಿವರ್ಣ ಧ್ವಜ ಹಾರಿಸಿದಂತಹ ಮಣ್ಣಿನ ಮಗದಂತಹ ಸನ್ಮಾನ್ಯ ಶ್ರೀ HD ದೇವೇಗೌಡರವರ ತತ್ವ ಸಿದ್ಧಾಂತಗಳನ್ನು ಪರಿಪಾಲನೆ ಮಾಡಿಕೊಂಡು ಸತತವಾಗಿ 40-42 ವರ್ಷಗಳ ಕಾಲ JDS ಪಕ್ಷದಲ್ಲಿ ಅಪಾರ ಸೇವೆಯನ್ನು ಸಾಮಾನ್ಯ ಕಾರ್ಯಕರ್ತನಂತೆಯೇ ಬಿಂಬಿಸಿ ಉತ್ತರ ಕರ್ನಾಟಕದಿಂದ ದಕ್ಷಿಣ ಧ್ರುವಕ್ಕೂ ಚಿರಪರಿಚಿತರಾಗಿ ಬಹಳ ಜ್ಯೇಷ್ಠ ಸೇವೆ ಮಾಡಿರುತ್ತಾರೆ. ಆದುದರಿಂದ ವರಿಷ್ಠರು ಮತ್ತು ಅಭಿಮಾನಿ ಬಳಗದವರು ಎಲ್ಲರೂ ಇವರಿಗೆ ಒಂದು ಸಂವಿಧಾನಾತ್ಮಕವಾಗಿ ಒಂದು ಹುದ್ದೆ ಸಿಗಲಿ ಎಂದು ಎಲ್ಲರೂ ಆಶಾಭಾವನೆಯಿಂದ ಒಂದು ಕಾರ್ಯಕರ್ತರ ಅಭಿಮಾನಿ ಬಳಗದಿಂದ ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಕೇಳಿಕೊಳ್ಳುತ್ತಿದ್ದೇವೆ. ವರಿಷ್ಠರ ಆಡಳಿತ ಬಂದರೆ ಶೀಘ್ರವೇ ಇವರನ್ನ ಪರಿಗಣನೆಗೆ ತೆಗೆದುಕೊಂಡು ಒಂದು ಉನ್ನತವಾದ ಸಂವಿಧಾನಾತ್ಮಕವಾದ ಸ್ಥಾನ ದೊರಕಲಿ, ಆಗಲು ನೀಡಲಿ. ವರಿಷ್ಠರು ದಯವಿಟ್ಟು ಇದಕ್ಕೆ ಸಹಕರಿಸಬೇಕೆಂದು ಈ ನಮ್ಮ ಎಲ್ಲ ಅಭಿಮಾನಿ ಬಳಗದಿಂದ ಕೋರಿಕೊಳ್ಳುತ್ತೇವೆ.
ಪಕ್ಕದ ಜಾಲಹಳ್ಳಿ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮುಗಿಸಿದ ದಿನದಿಂದಲೂ ಈ ಪಕ್ಕದ ಗೊರಗುಂಟೆಪಾಳ್ಯ ಜೊತೆ ನನಗೆ ಅವಿನಾಭಾವ ಸಂಬಂಧ. ಸೊ ನಾವು ರಾಜಕೀಯವಾಗಿ 83ರಲ್ಲಿ ಕನ್ಯಾಕುಮಾರಿಯಿಂದ ದೆಹಲಿವರೆಗೆ ಪಾದಯಾತ್ರೆ ಮಾಡಿ ದೇವೇಗೌಡರ ಆಶೀರ್ವಾದದಲ್ಲಿ ಇಂದಿನವರೆಗೆ ಅಂದರೆ ಸುಮಾರು 43 ವರ್ಷಗಳ ಕಾಲ ಒಬ್ಬ ಸಮಾಜ ಸೇವಕ ಕೂಡ ರಾಜಕಾರಣದಲ್ಲಿ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ದೇವೇಗೌಡರ ಸಿದ್ಧಾಂತಗಳ ಆಧಾರವಾಗಿ ಇಟ್ಕೊಂಡು ಕೆಲಸ ಮಾಡ್ಬೋದು ಅನ್ನುವಂಥ ಬಲಿಷ್ಠ ಶಕ್ತಿನ ದೇವೇಗೌಡಜಿಯವರು ಮತ್ತೆ ನನ್ನ ಸಿದ್ಧಾಂತ ಕೊಟ್ಟು ನಾನೊಬ್ಬ ಸಮಾಜ ಸೇವಕನಾಗಿ ಪ್ರಾಮಾಣಿಕವಾಗಿ ಕಾಯ ವಾಚ ಮನಸ ಸಾಮಾಜಿಕ ಶುದ್ಧಿನ ಇಟ್ಟುಕೊಂಡು, ಸ್ವಾಭಿಮಾನ ಇಟ್ಟುಕೊಂಡು, ನೀತಿ ನಿಜಾಯಿತಿಗಳನ್ನು ಇಟ್ಟುಕೊಂಡು, ದೇವೇಗೌಡಾಚಾರ್ಯರ ಆದರ್ಶಗಳನ್ನೇ ಮೂಲ ಗುರಿಯಾಗಿ ಇಟ್ಕೊಂಡು ಏಕಲವ್ಯ ರೀತಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಸೊ ಅದಕ್ಕೆ ನನ್ನ ಶಕ್ತಿ ಇಂತಹ ಮಹಾತ್ಮರುಗಳಾದಂತಹ ನನ್ನ ಯುವ ಮಿತ್ರ ಇಡೀ ರಾಜ್ಯಾದ್ಯಂತ ವಿಶೇಷವಾಗಿ ಗೊರಗುಂಟೆಪಾಳ್ಯ ಹಲವಾರು ಕಾರ್ಯಕ್ರಮಗಳಲ್ಲಿ ಪಕ್ಷದ ವೇದಿಕೆಯಲ್ಲಿ ನನ್ನ ಕರೆದು ನನ್ನೊಬ್ಬ ನಾಯಕನನ್ನು ಮಾಡಿದರೆ ಇಡೀ ರಾಜ್ಯದ ಹಬ್ಬಕ್ಕೆ ಇವತ್ತು ನಾನೇನಾದರೂ ಸೇವಾದಳದ ರಾಜ್ಯಾಧ್ಯಕ್ಷನಾಗಿ ಸಮರ್ಥವಾಗಿ ಕೆಲಸ ಮಾಡಿದ್ದೇನೆ ಅನ್ನೋದಾದರೆ ಇಂಥ ಒಬ್ಬ ಸಿಂಹ ಶಕ್ತಿ ಇರತಕ್ಕಂಥ ನನ್ನ ಮಿತ್ರರ ಶಕ್ತಿನೇ ಸಾಧ್ಯ. ಸೊ ಕಳೆದ ಬಾರಿ ಉತ್ತರ ಕರ್ನಾಟಕದಲ್ಲಿ ನೆರೆ ಬರ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಿತ್ರರು ಮಂಡ್ಯದಿಂದ, ಮೈಸೂರಿಂದ, ಇಲ್ಲಿ ಬೆಂಗಳೂರ RMC ವ್ಯಾಪ್ತಿನಲ್ಲೆಲ್ಲ ದಿನಬಳಕೆ ವಸ್ತುಗಳನ್ನು ಕಲೆಕ್ಟ್ ಮಾಡಿಕೊಂಡು ನಿರಂತರವಾಗಿ ಹತ್ತಾರು ದಿನಗಳ ಕಾಲ ದೇವದುರ್ಗದಂಥ, ರಾಯಚೂರಿನಂಥ, ಕೊಪ್ಪಳದಂಥ, ಯಾದಗಿರಿಯಂಥ ಜಿಲ್ಲೆಗಳಲ್ಲಿ ಪ್ರಯಾಣ ಮಾಡಿ ನೊಂದ ಜನತೆಗೆ ಪರಿಹಾರವನ್ನು ಒದಗಿಸಿಕೊಟ್ರು. ಸೊ ನಾನು ಬಹಳ ವರ್ಷಗಳ ಹಿಂದೆನೆ ಮಾತೃ ಭಾವನೆಯನ್ನು ಇಟ್ಕೊಂಡೆ ನನ್ನ ಜೀವನದಲ್ಲಿ ಗುರುಗಳು ಕಲಿಸ್ಕೊಂಡಂಥ ಮೊದಲನೇ ಪಾಠ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಗುರುದೇವೋಭವ ಅಂತ. ಸೊ ಜೀವಂತ ದೈವ ಮಾತಾಪಿತೃಗಳು, ಈ ಹಿರಿಯರಾದಂಥ ಹಿರಿಯರ ಮಾತಾ ಮಹನೀಯರ ಆಶೀರ್ವಾದ ಪಡೆದು ನಾನಿವತ್ತು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಂಥ ಇಲ್ಲೆಲ್ಲ ಮಿತ್ರರಿಗೂ ವಿಶೇಷವಾಗಿ ನಾನು ವಂದಿಸ್ತೇನೆ, ಚಿರಋಣಿಯಾಗಿರ್ತೇನೆ. ಸೊ ನನ್ನ ಜೀವನದ ಕೊನೆಯವರೆಗೂ ನನಗೇನು ಜವಾಬ್ದಾರಿಯನ್ನು ವಹಿಸಿದ್ದಾರೆ ಈ ಭಾಗದಲ್ಲಿ, ಇದು ಇನ್ನೂ ಹೆಚ್ಚಿನ ಜವಾಬ್ದಾರಿ. ಜನಪರವಾದಂಥ ಜನಸೇವೆಯ ಕೆಲಸಗಳು ಬಂದಾಗ ಮತ್ತು ವಿಶೇಷವಾಗಿ ಎಲ್ಲರೂ ನಮ್ಮ ಪಕ್ಷದವರೇ ಹೆಚ್ಚಾಗಿ ದೇವೇಗೌಡರು ಮತ್ತು ಕುಮಾರಣ್ಣವರು ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ಕೊಂಡ್ಬಂದಿರೋದ್ರಿಂದ ಚಳವಳಿಗಳಲ್ಲಿ, ಹೋರಾಟಗಳಲ್ಲಿ, ಪಕ್ಷದ ವೇದಿಕೆಗಳಲ್ಲಿ ದೇವೇಗೌಡರ ಸಿದ್ಧಾಂತಗಳನ್ನು ಅನುಷ್ಠಾನ ಮಾಡೋದ್ರಲ್ಲಿ ಇನ್ನು ಮುಂದಿನ ದಿನಗಳಲ್ಲೂ ನಾನು ನಿಮ್ಮೆಲ್ಲರಲ್ಲಿ ಸಮಾಜ ಸೇವೆ ಮಾಡೋದ್ರಲ್ಲಿ ಜನಪರವಾಗಿ ಮುಂದೆ ನಿಂತಿರ್ತೇನೆ ಅನ್ನೋ ಮಾತನ್ನು ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ.
ಪಾದಯಾತ್ರೆ ಪಾದಯಾತ್ರೆ ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಮೆಂಬರ್ಶಿಪ್ ಡ್ರೈವ್ ಸ್ಟಾರ್ಟ್ ಮಾಡಿದ್ದಾರೆ.
ಜೈ ಹಿಂದ್, ಜೈ ದೇವೇಗೌಡರು.
ಯಾವ ರೀತಿ ಬೆಂಬಲ ಸಂಘಟನೆ ಮಾಡ್ತಾ ಇದ್ದೀರಾ?
ಸುಮಾರು 1000 ನಾನೇನು ಪಾದಯಾತ್ರೆ ಮಾಡಿದೆ. 83ರಲ್ಲಿ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ಜಿಯವರು 75ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಪಕ್ಷನ ಹುಟ್ಟಾಕಿದ್ರು, ಜನತಾ ಪಕ್ಷ ಅಂತ. ಆ ತುರ್ತು ಪರಿಸ್ಥಿತಿ ಪ್ರಾರಂಭ ಆದ ದಿನ ಇವತ್ತು ಜೂನ್ 25. ತಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಸೊ ಆನಂತರ ಇವತ್ತು ಇಡೀ ದೇಶದಲ್ಲಿ ಮಂಡಲ್ ಕಮಿಷನ್ ರಿಪೋರ್ಟ್ನ ತಂದು ಹಿಂದುಳಿದ ವರ್ಗದ ಎಲ್ಲರಿಗೂ ಮೀಸಲಾತಿ ಕೊಡಕ್ಕೆ ಹೊರತಕ್ಕಂಥ VP ಸಿಂಗ್ರವರ ಜನ್ಮದಿನ ಕೂಡ ಅವರು ಕೂಡ ಜನತಾ ಪರಿವಾರದ ಪ್ರಧಾನಿಯಾದರು. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿಯವರು, JP ಅವರ ಆಶೀರ್ವಾದ, VP Singh ಅವರು ಪ್ರಧಾನಿ, ಗುಜ್ರಾಲ್ ಅವರು ಪ್ರಧಾನಿ, ನನ್ನ ಚಂದ್ರಶೇಖರ್ಜಿ ಅವರು ಪ್ರಧಾನಿ. ಅವರ ಜೊತೆ ನಾನು ಕನ್ಯಾಕುಮಾರಿಯಿಂದ ದೆಹಲಿವರೆಗೂ 83ರಲ್ಲಿ ಪಾದಯಾತ್ರೆ ಮಾಡಿ ನಂತರ ದೇವೇಗೌಡರ ಗರಡಿನಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದೇನೆ. ಆ ನಂತರ ಗುಜ್ರಾಲ್ ಅವರು, ಚರಣ್ ಸಿಂಗ್ ಅವರು ಮತ್ತು ದೇವಿಲಾಲ್ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಪ್ರಥಮವಾಗಿ ಈ ದೇಶದಲ್ಲಿ ಒಬ್ಬ ಪರಿಶಿಷ್ಟ ಜನಾಂಗದವ್ರನ್ನೊಬ್ಬರನ್ನ ಉಪಪ್ರಧಾನಿ ಬಾಬು ಜಗಜೀವನ್ ರಾವ್ನ ಮಾಡಿದಂಥ ಪಕ್ಷ ನಾವು. ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ನೀವು ಕೇಳಿದಕ್ಕೋಸ್ಕರ ಹೆಮ್ಮೆಯಿಂದ ಹೇಳ್ತೇನೆ. ಕಾಂಗ್ರೆಸ್ ಮತ್ತು ಬಿಜೆಪಿಯನ್ನ ರಾಷ್ಟ್ರೀಯ ಪಕ್ಷಗಳನ್ನು ಹೊರತುಪಡಿಸಿದ್ರೆ ಕಾಂಗ್ರೆಸ್ ಇಂದ ಒಂದು 3 ಪ್ರಧಾನಿ ಆಗಿರ್ಬೋದು, ಬಿಜೆಪಿಯಿಂದ ಒಂದು 2 ಪ್ರಧಾನಿ ಆಗಿರ್ಬೋದು. ಈ ದೇಶಕ್ಕೆ 8 ಜನ ಪ್ರಧಾನಮಂತ್ರಿಗಳನ್ನು ಕೊಟ್ಟಂತ ಜನತಾ ಪರಿವಾರದ ಬಲಿಷ್ಠ ನಾಯಕರು ದೇವೇಗೌಡಜಿಯವರು ಇವತ್ತು ಈ ದೇಶಕ್ಕೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆದರೆ ಈ 93 ವರ್ಷದ ಇಳಿ ವಯಸ್ಸಿನಲ್ಲಿ ಅವರು ರಾಜ್ಯಾದ್ಯಂತ ಜನಸೇವೆ ಮಾಡೋದಕ್ಕೆ ಆಸಕ್ತಿ ಇದ್ರೂ ಅವರ ಒಂದು ಸಿಂಹಧ್ವನಿ ಕರ್ನಾಟಕಕ್ಕೆ ಅವಶ್ಯಕ ಇರತಕ್ಕಂಥ ಎಂಥದೇ ಮಹಾನ್ ಯೋಜನೆಗಳನ್ನ, ನೆಲ, ನೀರು, ಜಲದ ವಿಚಾರ ಬಂದಾಗ, ಅನುದಾನದ ವಿಚಾರ ಬಂದಾಗ, ಅಭಿವೃದ್ಧಿಯ ವಿಚಾರ ಬಂದಾಗ ಕರ್ನಾಟಕಕ್ಕೆ ಕೇಂದ್ರದಿಂದ ಕಿತ್ತು ತಂದು ಕೊಡ್ತಕ್ಕಂಥ ಶಕ್ತಿ, ದೈತ್ಯ ಶಕ್ತಿ ದೇವೇಗೌಡರು. ಅವರಿಗೆ ವಯಸ್ಸಾಗಿರೋದ್ರಿಂದ ಅವರು ಸ್ವಲ್ಪ ವಿರಾಮದ ಅವಶ್ಯಕತೆ ಇದೆ. ಮತ್ತೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ದೇಶ ಏನಾಗ್ತಾ ಇದೆ, ಇನ್ನೇನು 2-3 ದೇಶ ರಾಜ್ಯಗಳಲ್ಲಿ ಕಾಂಗ್ರೆಸ್ ಇರ್ಬೋದು. ಆದರೆ 2013ರಿಂದ ಇವತ್ತರೆಗೂ ಬಲಿಷ್ಠ ನಾಯಕತ್ವ ಕೊಡ್ತಕ್ಕಂಥ ಮೋದಿಜಿಯವರು ನಮ್ಮ ಪಕ್ಷನೂ ಸಹ NDA ಅಂಗ ಪಕ್ಷ ಮಾಡಿಕೊಂಡಿದ್ದಾರೆ. ನಾವು 2 MP ಇದ್ರೂ ಸಹ ನಮ್ಮ ಸುವರ್ಣ ಕನ್ನಡ ಕರ್ನಾಟಕ ಕಂಡಂಥ ಸುವರ್ಣ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ, ಸುವರ್ಣ ಭಾರತ ಕಂಡಂಥ ಏಕೈಕ ಕನ್ನಡಿಗ ಪ್ರಧಾನಿ, ದೆಹಲಿಯ ಕೆಂಪು ಕೋಟೆ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದಂಥ ದೇವೇಗೌಡಜಿಯವರ ಆಶೀರ್ವಾದದ ಬಲ ಕುಮಾರಣ್ಣವ್ರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿ ಬಲಿಷ್ಠ ಖಾತೆಗಳು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಕೊಟ್ಟಿರೋದ್ರಿಂದ ಈಗಾಗಲೇ ಪಕ್ಕದ ರಾಜ್ಯಗಳಲ್ಲೂ ಸಹ ಅವರು ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನ ಕೊಡ್ತಾವ್ರೆ. ಇಲ್ಲೇ ಪಕ್ಕಕ್ಕೆ ಹೊಂದಿಕೊಂಡಿರ್ತಕ್ಕಂಥ HMT ಇರ್ಬೋದು, ಇದೇ ರಸ್ತೆಯಲ್ಲಿ ಬರತಕ್ಕಂಥ ಭದ್ರಾವತಿ ಇರ್ಬೋದು, ಈ ಕಡೆ ಮುಚ್ಚ ಕೊಟ್ಟಿರ್ತಕ್ಕಂಥ NGF ಇರ್ಬೋದು, ಇಂಥ ನೂರಾರು ಕಾರ್ಖಾನೆಗಳು ಈ ಜಾಗತೀಕರಣ, ಖಾಸಗೀಕರಣ, ಭೌಗೋಳೀಕರಣ ಇಂಥ ಕುತಂತ್ರಗಳಿಗೆ, ವಿಶ್ವದ ಕುತಂತ್ರಗಳಿಗೆ, ದೊಡ್ಡಣ್ಣರ ಕುತಂತ್ರಗಳಿಗೆ ಸಿಲುಕಿ ಭಾರತ ದೇಶದ ಕೈಗಾರಿಕೆಗಳು ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇನ್ನು ಬೃಹತ್ ಕೈಗಾರಿಕೆಗಳನ್ನು ಕರ್ನಾಟಕಕ್ಕೆ ತಂದು ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಿ ವಿದೇಶಿ ವಿನಿಮಯವನ್ನು ಉಳಿಸಿ ದೇಶದ ಆರ್ಥಿಕ ಶಕ್ತಿನಲ್ಲಿ ಕರ್ನಾಟಕವನ್ನು ಉತ್ತುಂಗಕ್ಕೆ ತಗೊಂಡು ಹೋಗಬೇಕಾದ್ರೆ ಕುಮಾರಣ್ಣವ್ರಿಗೂ ಸಹ ಸಮಯದ ಅವಶ್ಯಕತೆ ಇದೆ. ಈ ಎರಡನ್ನ ಉಳಿಸ್ಕೊಡೋದಕ್ಕೆ, ದೇವೇಗೌಡರಿಗೆ ಆರೋಗ್ಯನ ಉಳಿಸಿಕೊಡೋದು, ವಿಶ್ರಾಂತಿ, ಸ್ವಲ್ಪ ವಿಶ್ರಾಂತಿ ಕೊಡೋದು, ಕುಮಾರಣ್ಣವರಿಗೆ ಸಮಯ ಉಳಿಸ್ಕೊಡೋದು ಮೋದಿಜಿಯವರ ಜೊತೆಯಲ್ಲಿ, ಇವೆರಡಕ್ಕೋಸ್ಕರ ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿಯವರು ಸಾಮೂಹಿಕ ನಾಯಕತ್ವದಲ್ಲಿ ಎಲ್ಲ ನಾಯಕರುಗಳ ಜೊತೆ ಇವತ್ತೇನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಜನಜಾಗೃತಿ ಪ್ರವಾಸ, ಜನಗಳವರೆಗೆ ಜನಗಳೆಡೆಗೆ ಜನತಾದಳ ಅಂತ, ಅಂದರೆ ಜನಗಳ ಬಳಿಗೆ ಹೋಗಿ ಜನತಾದಳ ಸಂಘಟನೆಯ ರೂಪದಲ್ಲಿ ಸದಸ್ಯತ್ವ ನೋಂದಣಿ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಆಶೀರ್ವಾದದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಿ ಜನತಾ ಪರಿವಾರದ ಬಲಿಷ್ಠ ಜೀವಂತ ಪಕ್ಷ JDS ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ, ಯಾಕಂದರೆ ಇದು ಉತ್ತರ ಭಾರತದ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಗೊರಗುಂಟೆ. ಸೊ ಆಶಯದೊಂದಿಗೆ ಕುಮಾರಸ್ವಾಮಿ ಅವರೇನು ವಹಿಸಿದೆ, ಶಕ್ತಿ ಇದೆ, ಚೈತನ್ಯ ಇದೆ, ಕ್ರಿಯಾಶೀಲತೆ ಇದೆ. ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರು ಕೂಡ ಸೊ ಎಲ್ಲ ಘಟಕಗಳು ಮತ್ತು ಎಲ್ಲ ನಾಯಕರುಗಳ ಜೊತೆಯಲ್ಲಿ ತಗೊಂಡೋಗಿ ಸಾಮೂಹಿಕ ನಾಯಕತ್ವದೊಂದಿಗೆ ಪಕ್ಷನ ಬಲಿಷ್ಠಗೊಳಿಸಲಿ ಅನ್ನೋ ಆಶಯದೊಂದಿಗೆ ರೂಪಿಸಿರತಕ್ಕಂಥ ಜನತಾದಳಗೆ ಯಶಸ್ವಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ನಮ್ಮ ಶಕ್ತಿ ಸಾಮರ್ಥ್ಯ ಸಮಯನೂ ಕೂಡ ಆ ಕಾರ್ಯಕ್ರಮಿಸ್ತೀವಿ, ಅದಕ್ಕೆ ಕಟಿಬದ್ಧವಾಗಿರ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ.
ಧನ್ಯವಾದ ಹೇಳ್ತೀರಾ ಮುಂಜಾನೆ?
ಜೈ ದೇವ. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಪ್ರೀತಿ ವಿಶ್ವಾಸವಿಟ್ಟು ಅಬ್ದುಲ್ ಕಲಾಂಜಿಯವರ ಜನ್ಮದಿನ ಇರ್ಬೋದು, ಅನಿತಕ್ನವರ ಚುನಾವಣೆ ಇರ್ಬೋದು, ಇಲ್ಲಿ ಗ್ರಾಮಾಂತರದಿಂದ ಅವರು MP ನಿಂತಾಗ, ಕುಮಾರಸ್ವಾಮಿ ಅವರು ಇಲ್ಲಿ ಗ್ರಾಮಾಂತರದ MP ನಿಂತಾಗ ಅಭ್ಯರ್ಥಿಯಾಗಿರ್ಬೋದು, ದೇವೇಗೌಡರು ಕನಕಪುರದಾಗ ಇಲ್ಲಿ ಈ ಭಾಗದಿಂದ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕಾಯ ವಾಚ ಮನಸ ಪಕ್ಷಕ್ಕೋಸ್ಕರ ಕ್ರಿಯಾಶೀಲವಾಗಿ ಪ್ರಾಮಾಣಿಕವಾಗಿ ದುಡಿದಿರತಕ್ಕಂಥ ನಾಯಕರು. ಅವರು ನನ್ನ ಮೇಲೂ ಕೂಡ ವಿಶ್ವಾಸ ಇಟ್ಟು ಸೊ ನನ್ನನ್ನೇನು ಇಲ್ಲಿ ಕರೆಸಿ ಇವತ್ತು ನನ್ನ ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡಿ ನನಗೆ ಈ ಜವಾಬ್ದಾರಿಯನ್ನು ಹೆಗಲ ಮೇಲೆ ಸ್ವಲ್ಪ ಕೆಲಸ ಮಾಡೋ ಜವಾಬ್ದಾರಿಯನ್ನು ಈ ಪ್ರದೇಶಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲರಿಗೂ ವಿಶೇಷವಾಗಿ ತುಳಸಿರಾಮ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ತುಳಸಿರಾಮ್
ಪುರುಷೋತ್ತಮ.
ಪುರುಷೋತ್ತಮ್ ಸರ್ ಯುವ ನಾಯಕರು, ನಮ್ಮ ಪಕ್ಷದ ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ನಾಯಕರು ಕೂಡ ಸಹ. ಅಷ್ಟೇ ಅಲ್ಲ, ಇವತ್ತು ಬಯಲುಸೀಮೆ ಕರ್ನಾಟಕ ಏನಿದೆ ಇಲ್ಲಿಂದ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ದಕ್ಷಿಣ ಮತ್ತು ಮಧ್ಯ ಸೆಂಟ್ರಲ್ ಲೋಕಸಭಾ ಕ್ಷೇತ್ರಗಳಲ್ಲಿ ಅವರದೇ ಆದಂಥ ಒಂದು ಸಮಾಜದ ಬಲಿಷ್ಠ ಯುವ ನಾಯಕರವರು. ಸೊ ಅವ್ರಿಗೆ ಒಳ್ಳೆ ಭವಿಷ್ಯ ಕೊಡಲಿ, ದೇವರು ಒಳ್ಳೇದು ಮಾಡಲಿ. ನಮ್ಮ ನಾಯಕರುಗಳು ಸಹ ಇವರೆಲ್ಲರನ್ನೂ ಗಮನಿಸಿ ಎಲ್ಲ ರೀತಿಯ ಆದ್ಯತೆಯನ್ನು ಕೊಟ್ಟು ಅವರನ್ನೂ ಸಹ ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ತೇನೆ. ಜೊತೆಗೆ ಇಡೀ ರಾಜ್ಯಾದ್ಯಂತ ನನ್ನ ಜೊತೆ ಸಾಥ್ ಕೊಟ್ಟು ಈ ದೇಶದ ಸಂವಿಧಾನದ ಆಶಯ ಏನಿದೆ, ಜಾತ್ಯತೀತ ಸಿದ್ಧಾಂತಗಳ ಸಂರಕ್ಷಣೆ, ಸಾಮಾಜಿಕ ಸೇವೆ ಜೊತೆಗೆ ಇದರ ಕರ್ನಾಟಕ ರಾಜ್ಯ ಜಾತ್ಯತೀತ ಯುವ ಸಂಘಟನೆಯ ಅಧ್ಯಕ್ಷರು ನನ್ನ ಮಿತ್ರ ಅಂತ ಲಿಂಗರಾಜ್ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ಸೊ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸೊ ನಿಖಿಲ್ ಕುಮಾರಸ್ವಾಮಿ ಅವರ ಈ ಪಕ್ಷದ ಕಟ್ಟುವ ಕೆಲಸಕ್ಕೆ ಎಲ್ಲರೂ ಸಾಥ್ ಕೊಡ್ರಿ ಅಂತ ಇನ್ನೊಂದ್ಸರಿ ವಿನಂತಿ ಮಾಡ್ತೇನೆ.